ನಮಸ್ಕಾರ, Sudha's Kitchen ಗೆ ಸ್ವಾಗತ. ಈ ಮಳೆಗಾಲದಲ್ಲಿ ಸಂಜೆ ಜಟ್ಪಟ್ ಆಗುವಂಥ ಒಂದು ಚುರುಮುರಿ, ಬೆಳ್ಳುಳ್ಳಿ ಚುರುಮುರಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ನಾನಿಲ್ಲಿ ಪುಡಿ ಮಾಡ್ಕೊತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಸಕ್ಕರೆ, ಒಂದು ಟೇಬಲ್ ಸ್ಪೂನಷ್ಟು ಹುರುಗಡ್ಲೆ ಪುಟಾಣಿ ನುಣ್ಣಗೆ ಪೌಡರ್ ಮಾಡ್ಕೊಳ್ಳೋಣ. ನುಣ್ಣಗೆ ಪುಡಿ ಮಾಡ್ಕೊಂಡಿರೋದು. ಈಗ ನಾವು ಬೆಳ್ಳುಳ್ಳಿ ಚುರುಮುರಿ ಮಾಡೋಣ. ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜ, ಒಂದು ಎರಡು ಎಸಳಿನಷ್ಟು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವೆಲ್ಲ ಗರಿ ಗರಿ ಆಗಲಿ. ಶೇಂಗಾ ಬೀಜ ಕರಿಬೇವು ತಕ್ಕೊಂಬಿಡೋಣ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಜಜ್ಕೊಂಡಿರೋದು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಎಲ್ಲ ಕೆಂಪಗಾಗಲಿ. ಈ ಚುರುಮುರಿ ಮಾಡಿ ಇಟ್ಕೊಂಡ್ರೆ ಎರಡು ತಿಂಗಳವರೆಗೂ ಇಟ್ಕೋಬೋದು. ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಮೆತ್ತಗಾಗಲ್ಲ ಚುರುಮುರಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗೆ ಹುರ್ಕೊಂಡಿರ್ಬೇಕು. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಬೆಳ್ಳುಳ್ಳಿನ ಕೆಂಪಗೆ ಹುರ್ಕೊಳ್ಳೋಣ. ಬೆಳ್ಳುಳ್ಳಿ ಎಲ್ಲ ಕೆಂಪಗೆ ಕರ್ದಿರೋದು. ಈಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ. ಎಣ್ಣೆ ಚೆನ್ನಾಗಿ ಕಾಯ್ದಿತ್ತು ಅಂದರೆ ಖಾರ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೆ ಗ್ಯಾಸ್ ಆಫ್ ಮಾಡಿಕೊಂಡೆ ನೀವು ಖಾರದ ಪುಡಿ ಮತ್ತು ಅರಿಶಿನ ಸೇರಿಸಿ. ರುಚಿಗೆ ತಕ್ಕಷ್ಟು ಉಪ್ಪು. ಸುಮಾರು ನಾನು ಇನ್ನೂರು ಗ್ರಾಮ್ನಷ್ಟು ಚುರುಮುರಿ ತಗೊಂಡಿರೋದು. ಚುರುಮುರಿ ಸೇರಿಸ್ಕೊಳ್ಳೋಣ. ನೀವು ಉಪ್ಪು ನೋಡಾಕೊಳ್ಳ್ರಿ, ಚುರುಮುರಿಯಲ್ಲೇ ಮೊದಲೇ ಉಪ್ಪಿರುತ್ತೆ. ಗ್ಯಾಸು ಆಫ್ ಇದೆ ಈಗ. ಇದೇ ನೀವು ಚುರುಮುರಿ ಏನಾದ್ರು ಸ್ವಲ್ಪ ಮೆತ್ತಗಿತ್ತು ಅಂದರೆ ಈ ಲೋ ಫ್ಲೇಮ್ ಇಟ್ಕೊಂಡು ಹುರಿತಾ ಇದ್ದರೆ ಗರಿ ಗರಿ ಆಗುತ್ತೆ. ಇಲ್ಲ ಬಿಸಿಲಿದ್ರೆ ಬಿಸಿಲಿಗೂ ನೀವು ಚುರುಮುರಿ ಇಟ್ಕೊಂಡು ಒಣಗಿಸ್ಕೋಬೋದು. ಒಂದು ಅರ್ಧ ಗಂಟೆ ಇಟ್ಕೊಂಡ್ರೆ ಅಂದರೆ ಗರಿ ಗರಿ ಆಗಿಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ಈಗ ಕರ್ದಿಟ್ಕೊಂಡಿರೋ ಶೇಂಗಾ ಬೀಜ, ಕರಿಬೇವು. ಮೊದಲೇ ಕರಿಬೇವು ಹಾಕ್ಬಿಟ್ರೆ ಉಪ್ಪು ಖಾರ ಹಿಡ್ಕೊಂಡು ಕರಿಬೇವು ತಿನ್ನೋಕ್ಕಾಗಲ್ಲ. ಈ ಥರ ಇದ್ದರೆ ಗರಿ ಗರಿಯಾಗಿರುತ್ತಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ mandakki ಜೊತೆಗೆ. ಇಲ್ಲಿ ಹುರ್ಗಡ್ಲೆ ಪುಡಿ ಹಾಕ್ಕೊಳ್ಳೋಣ.
ನೀವು ಇದನ್ನು ಹೀಗೇನೂ ತಿನ್ಬೋದು, ಇಲ್ಲಾಂದರೆ ಇದಕ್ಕೆ ನೀವು ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ತುರಿ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ mandakki ರೆಡಿಯಾಗಿದೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.